Adhya ನ್ಯೂಸ್ಗೆ ಸ್ವಾಗತ. ನೂತನ ವಿಧಾನಸಭಾ ಪರಿಷತ್ ಸದಸ್ಯ ಡಾಕ್ಟರ್ ಎಂ ಜಿ ಮೂಳೆ ಅವರು ಸೋಮವಾರ ಚನ್ನಗಿರಿ ತಾಲೂಕಿನ ಹೊದಿಗೆರೆ ಗ್ರಾಮದ ಶಹಾಜಿ ರಾಜೇ ಭೋಸ್ಲೆ ಅವರ ಸ್ಮಾರಕಕ್ಕೆ ಭೇಟಿ ನೀಡಿ ಪೂಜೆ ಸಲ್ಲಿಸಿದರು.
MPC ಈಗ MLC ಆಗಿ 20 ವರ್ಷ ನಂತರ ಮತ್ತೆ ವಿಧಾನಸಭೆಯಲ್ಲಿ ಕಾಲಿಟ್ಟೆ.
ಈ ಸಂದರ್ಭದಲ್ಲಿ ಜಿಲ್ಲಾ ಕೆಕೆಎಂಪಿ ಅಧ್ಯಕ್ಷರಾದ ಮರಿಯೋಜಿರಾವ್, ತಾಲೂಕು ಮರಾಠ ಸಮಾಜದ ಅಧ್ಯಕ್ಷರಾದ ಶಿವಾಜಿರಾವ್ ಇತರರು ಹಾಜರಿದ್ದರು.
ex-MLA ಆಗಿ 20 ವರ್ಷ, 20 years.
20 years.
But ನನಗೆ ಯಾರ್ಯಾರು ವೀಕ್ ಪಾಯಿಂಟ್ ಇತ್ತು, ನನಗೆ ವೀಕ್ ಪಾಯಿಂಟ್ ನನ್ನ ಸಮಾಜ. ನನ್ನ ಸಮಾಜ ಬೇಕು. ನಾನು KKP ಅಧ್ಯಕ್ಷ ಆದೆ. KKP ಅಧ್ಯಕ್ಷ ಆಗೋಣ ನಾನು ಫಸ್ಟ್ ಮೊಟ್ಟ ಮೊದಲು ಹಾಸ್ಟೆಲ್ ಮಾಡಿದೆ. ಇಡೀ ರಾಜ್ಯದ ಹುಡುಗರಿಗೆ ಗೊತ್ತ ಹಾಸ್ಟೆಲ್ ಇಲ್ಲ, ಫ್ರೀ ಹಾಸ್ಟೆಲ್ ನಾನೇ ಸ್ಟಾರ್ಟ್ ಮಾಡಿದೆ. ಎಲ್ಲ ಕಡೆ ಮರಾಠ ಭವನ್ ಕಟ್ಲಾಕ ದುಡ್ಡು ಕೊಡೋದು, ಆ ಸ್ಕೀಮ್ ನಾನೇ ಸ್ಟಾರ್ಟ್ ಮಾಡಿದೆ. ಎಲ್ಲಿ ನಾನು ಹೋಗ್ತೀನಿ ಅಲ್ಲ, ಅಲ್ಲಿ ಏನೇನೇ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಚೇರ್ಮನ್ ಆದ
ಪ್ರಥಮ ಬಾರಿಗೆ ಒಂದು MLC ಆಗ್ಬಿಟ್ಟು ಹಿಂದೆ ಎಲ್ಲ ಸಾಕಷ್ಟು ಶಾಸಕ ಸ್ಥಾನನ ಇದು ಕಾರ್ಯನಿರ್ವಹಿಸಿದ್ರ. ಈ ಬಾರಿ MLC ಆಗಿ ಒಂದು ಅಧಿಕಾರ ಸ್ವೀಕರಿಸ್ತಿದ್ದೀರಾ. ಅದ್ರ ಪ್ರಯುಕ್ತ ಶಹಾಜಿ ಮಹಾರಾಜರ ಒಂದು ಸಮಾಧಿಗೆ ಬಂದು ಪೂಜೆ ಸಲ್ಲಿಸಿದ್ದೀರಾ. ತಾವು ಏನು ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ನಾನು ಶಹಾಜಿ ಮಹಾರಾಜರು ಪುಣ್ಯನಿಂದ ಎಲ್ಲ ತಮ್ಮ ಆಶೀರ್ವಾದದಿಂದ ನನಗೆ MLC ಆಗಿ ಕೆಲಸ ಮಾಡೋಕ್ಕೆ ಅವಕಾಶ ಸಿಕ್ಕಿದೆ. ಲಾಸ್ಟ್ ಟೈಮ್ ನಾನು ಅಧ್ಯಕ್ಷ ಇದ್ದ ಮರಾಠ ನಿಗಮದ್ದು, ಅವಾಗಲೂ ನಾನು ಇಲ್ಲಿ ಪೂಜೆ ಸಲ್ಲಿಸಿ ಚಾರ್ಜ್ ತಗೊಂಡಿದ್ದೀನಿ. ಈಗಲೂ ನಾನು ಇಲ್ಲಿ ಬಂದು ದರ್ಶನ ಮಾಡಿ ಸೋಮವಾರದಿಂದ ಓದ್ತಾ ಇದ್ದೀನಿ. ಇವೆಲ್ಲ ನಮಗೆ ಒಂದು ಮರಾಠ ಸಮಾಜ MLC ಕೊಡಬೇಕಂತ ಕೊಟ್ಟಾರ. ಅದಕ್ಕೆ ಕಾರಣ ಅಂದ್ರೆ ಶಹಾಜಿ ಮಹಾರಾಜ್. ಶಹಾಜಿ ಮಹಾರಾಜ್ ಇದು ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ಕೆಲಸ ಮಾಡಿ ಈ ಕರ್ನಾಟಕ ಸೇವೆ ಮಾಡಿ ಕೊನೆಯ ಶ್ವಾಸನೂ ಇಲ್ಲೇ ಅಂತನೂ ಇಲ್ಲೇ ಆಗಿದೆ. ಅದಕ್ಕೆ ಕಾರಣ ಅದು ಗುರುತಿಸಿ, ಸಮಾಜ ಗುರುತಿಸಿ ನನಗೆ ಒಂದು ಆ ಸಮಾಜದ ಜನ್ಮ ಆಗಿದೆ ಅಂತ ಇದೊಂದು ಅವಕಾಶ ಕೊಟ್ಟಾರ. ಸೊ ನಾನು 6 ವರ್ಷ ಕಡೆ ಇದೆ. ಇದು ನನ್ನ ಒಂದು ಎಲ್ಲರದೇ ಕನಸಿದೆ, ನನ್ನದು ಕನಸಿದೆ. ಈ ಸಮಾಧಿ ಅಭಿವೃದ್ಧಿ ಆಗಬೇಕು, ಒಳ್ಳೆ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಲೆವೆಲ್ ಒಂದು ಇದು ಪ್ರವಾಸಿ ತಾಣ ಆಗಬೇಕು. ಇಡೀ ಭಾರತ ದೇಶದಿಂದ ಎಲ್ಲ ಸಮಾಜ ಜನ ಬಂದು ಜೀವನದಲ್ಲಿ ಒಂದ್ಸರಿನೇ ಈ ಸಮಾಧಿಗೆ ನಮಸ್ಕಾರ ಮಾಡಿ ಹೋಗಬೇಕು. ಈ ಪ್ರಕಾರ ನಂದು ಕನಸಿದೆ. ಅದು ಪೂರ್ತಿ ಮಾಡ್ಲಾಕ ಇದು 6 ವರ್ಷ ಖರ್ಚು ಮಾಡಿ ನಾನು ಈ ಅವಧಿಯಲ್ಲಿ ಒಂದು ಒಳ್ಳೆ ಸಮಾಧಿ ಜೀರ್ಣೋದ್ಧಾರ ಮಾಡ್ತೀನಿ, ಒಳ್ಳೆ ಸಮಾಧಿ ಮಾಡ್ತೀನಿ ಅಂತ ಆಶ್ವಾಸನೆ ಕೊಡ್ತೀನಿ. ಮತ್ತು ನಮಗೆ ಎಲ್ಲರೂ ಮರಾಠ ಸಂಘ, ಎಲ್ಲ ಸಂಘಟನೆಗಳು, ಎಲ್ಲ ಜನರು ಇಲ್ಲಿ ಭದ್ರಾವತಿ ಆಗಲಿ, ಚನ್ನಗಿರಿ ಆಗಲಿ, ಶಿವಮೊಗ್ಗ ಆಗಲಿ, ದಾವಣಗೆರೆ ಆಗಲಿ, ಹರಿಹರ ಆಗಲಿ, ಎಲ್ಲ ಜನ ಸಹಕಾರ ತಗೊಂಡು, ಇಡೀ ರಾಜ್ಯದ ಜನ ಸಹಕಾರ ತಗೊಂಡು, ಮಹಾರಾಷ್ಟ್ರ ಸರ್ಕಾರ ಸಹಕಾರ ತಗೊಂಡು, ಕೇಂದ್ರ ಸರ್ಕಾರ ಸಹಕಾರ ತಗೊಂಡು ಈ ಸಮಾಧಿ ಒಂದು ಒಳ್ಳೆಯ ಸಮಾಧಿ ಆಗಬೇಕು.
ಮರಾಠ ಎಲ್ಲರದ್ದು ಸಂಘಟನೆ ಮಾಡಿ ಸೇರಿಸ್ಬೇಕು ಅಂತ ಇದ್ದೀವಿ.
ಮರಾಠ ಅಂತ ಜನ್ಮ ಆದ್ರೆ ಒಂದ್ಸರಿ ಒಂದ್ಸರಿ ಬಂದು ಅವ್ರು ನಮಸ್ಕಾರ ಮಾಡ್ಕೋಬೇಕು. ಈ ಪ್ರಕಾರ ಮಾಡಬೇಕಂತ ನನ್ನ ಪ್ರಯತ್ನದ ಕನಸಿದೆ.
Thank you.
ಬರ್ರಿ ಮೇಡಮ್ ಅವರೇ, ಬರ್ರಿ ಕಡೆಗೆ ತಡೀರಿ, ತಡ್ರಿ ಒಂದು ನಿಮಿಷ, ತಡ್ರಿ. ಸರ್, ಒಂದು ನಿಮಿಷ, ಸರ್, ಕುತ್ಕೊಳ್ಳಿ ಒಂದು ನಿಮಿಷ, ಬರ್ರಿ.
ಸ್ವಲ್ಪ ಅಲ್ಲ,
ಏಕೆ ನಿಂತ್ಕೊಳ್ಳಿ.
ಸ್ವಲ್ಪ ಹಿಂಗೆ ಬರ್ರಿ, ಹಿಂಗೆ ಬರ್ರಿ.
ನಿಂತ್ಕೊಳ್ಳಿ.
ಇದು ವಿಡಿಯೋ.
ಬನ್ನಿ.